ನಮಸ್ಕಾರ ಸ್ನೇಹಿತರೆ, ಮೊದಲನೇದಾಗಿ ನಮ್ಮೆಲ್ಲ ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸೊ ಇವತ್ತಿನ ಒಂದು ವ್ಲಾಗ್ ಆಗಲಿ, ವಿಡಿಯೋ ಆಗಲಿ ತುಂಬ ವಿಶೇಷವಾಗಿದೆ. ಕನ್ನಡ ರಾಜ್ಯೋತ್ಸವಕ್ಕೆ ಅಂತಲೇ ಹೇಳಿ ಮೀಸಲಾಗಿದೆ ಈ ಒಂದು ವಿಡಿಯೋ. ತುಂಬ ಚೆನ್ನಾಗಿರುತ್ತೆ. ಸೊ ಕೊನೆವರೆಗೂ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ.
ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲೇ ನಿಮ್ಗೆ ಗೊತ್ತಾಗ್ತಾ ಇದೆ ಈ ಶಾಲೆಯಿಂದ, ಇಲ್ಲೇ ಗೊತ್ತಾಗ್ತಾ ಇದೆ ಈ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವನ ಯಾವ ರೀತಿ ಒಂದು ಅರ್ಥಬದ್ಧವಾಗಿ ಆಚರಣೆ ಮಾಡ್ತಾರೆ ಅನ್ನೋದನ್ನ. ಸೊ ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ ಯಾವ ರೀತಿ ಒಂದು ಅರ್ಥಬದ್ಧವಾಗಿ ಒಂದು ಆಚರಣೆ ಮಾಡ್ತಾರೆ ಅಂತ. ನನಗೂ ಕೂಡ ಗೊತ್ತಿಲ್ಲ, ಮೊದಲನೆಯ ಅನುಭವ. ಹಾಗೆ ನನ್ನ ಜೊತೆ ಸೊ ನೀವೆಲ್ಲ ತಿಳ್ಕೊಳ್ಳಿ ಅಂತ ಹೇಳಿ ಈ ಒಂದು ಸಣ್ಣ ತುಣುಕನ್ನು ನಿಮ್ಮ ಮುಂದೆ ಪ್ರದರ್ಶಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಹೇಗೆಲ್ಲ ಆಚರಣೆ ಮಾಡ್ತಾರೆ, ಶಾಸನ ಅಂದರೆ ಏನು, ಅಲ್ಲಿನ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿದ್ದಾರೆ, ಯಾವ ಒಂದು ಗ್ರಾಮ ಅನ್ನೋದೆಲ್ಲ ನಾವು ತಿಳ್ಕೊಳ್ಳೋಣ. ಕೊನೆಯವರೆಗೂ ವಿಡಿಯೋ ವಾಚ್ ಮಾಡಿ, ಗೊತ್ತಾಗುತ್ತೆ ನಿಮಗೆ. ಬೆಳಗಿನ ಉಪಹಾರ ಕೂಡ ಆಗಿದೆ. ಶಾಲೆಯಿಂದಲೇ ಮಕ್ಕಳಿಗೆಲ್ಲ ಬೆಳಗಿನ ಒಂದು ಉಪಹಾರನ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಈಗ ಶಾಸನದ ಕಡೆ ದಾರಿ ನಡೀತಾ ಇದ್ದೀವಿ. ಸೊ ನಿಮಗೆ ಗೊತ್ತಾಗ್ತಾ ಇದೆ, ನಿಜ ನನಗೂ ತುಂಬ ಹೆಮ್ಮೆ ಇದೆ. ಯಾಕಂದರೆ ಒಂದು ಅರ್ಥಬದ್ಧವಾಗಿ ಈ ವರ್ಷ ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಾನು ಈವರೆಗೂ ಏನು ಒಂದು ವಿದ್ಯಾಭ್ಯಾಸವನ್ನು ಮಾಡಿದಂಥ ಶಾಲೆಯಲ್ಲೇ ಆಗಲಿ, ಹಾಗೆ ಅಕ್ಕಪಕ್ಕ ನನ್ನ ಮಕ್ಕಳು ವಿದ್ಯಾಭ್ಯಾಸ ಕಲಿತಂಥ ಶಾಲೆಯಲ್ಲೇ ಆಗಲಿ, ಎಲ್ಲೂ ಕೂಡ ನಾನು ಈ ರೀತಿಯ ಒಂದು ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನು ನಾನು ಎಲ್ಲೂ ನೋಡಿರಲಿಲ್ಲ. ಸೊ ಬಹುಶಃ ಮೊದಲನೇ ವರ್ಷ ಇದು ನಮಗೆ, ಅವರಿಗೆ ಇದು 4ನೇ ವರ್ಷ ಶಾಸನದ್ದು, ನಮಗೆ ಇದು ಮೊದಲನೇ ವರ್ಷ. ನಮಗೂ ತುಂಬ ಕುತೂಹಲ ಇದೆ ತಿಳ್ಕೊಳ್ಳಿಕ್ಕೆ, ಯಾವ ಒಂದು ಶಾಸನ, ವೀರಗಲ್ಲು ಅಂದರೆ ಏನು, ಎಲ್ಲ ಪ್ರತಿಯೊಂದು ಮಾಹಿತಿನೂ ಇಂಚಿಂಚಾಗಿ ತಿಳ್ಕೊಳ್ಳೋಣ. ಬನ್ನಿ ಮುಂದೆ. ನಾನು ಮತ್ತೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ, ವಿಡಿಯೋನ ಕೊನೆಯವರೆಗೂ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ಪ್ರತಿಯೊಂದು ಮಾಹಿತಿ ನಮ್ಮ ಕನ್ನಡದ, ಕರ್ನಾಟಕದ ಬಗ್ಗೆ, ಒಂದು ಸಂಸ್ಕಾರ, ಸಾಹಿತ್ಯ ಎಲ್ಲದ್ರ ಬಗ್ಗೆ ನಿಮಗೆ ತಿಳಿಯುತ್ತೆ.
ಬೆಳಗಿನ ಶುಭೋದಯಗಳು.
ಪ್ರಿಯ ಶಿಕ್ಷಕರೇ, ವಿದ್ಯಾರ್ಥಿಗಳೇ ಮತ್ತು ಅತಿಥಿಗಳೇ, ನಾವು ಇಂದು ಹರ್ಷೋದ್ಗಾರದಿಂದ ಕೂಡಿದ ಒಂದು ವಿಶಿಷ್ಟ ದಿನವನ್ನ ಆಚರಿಸಲು ಇಲ್ಲಿ ಸೇರಿದ್ದೇವೆ.
ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಅಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ನಮ್ಮ ಅತಿಥಿಗಳನ್ನ ಸ್ವಾಗತಿಸಲು ಬರುತ್ತಿದ್ದಾರೆ ಲಿಟಲ್ ಕನ್ನಡ ಕ್ಲಬ್ನ ಸದಸ್ಯರು ಹಾಗೂ ನಮ್ಮ ಶಾಲೆಯ ಶಿಕ್ಷಕಿಯಾದ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಅವರು.
ಶುಭೋದಯ, ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಕನ್ನಡ ಕಸ್ತೂರಿ ಕನ್ನಡ, ಕಪ್ಪು ಮಣ್ಣಿನಲ್ಲಿ ನೆಲೆಸಿದ ಕನ್ನಡ, ಕಣ್ಮುಚ್ಚಿ ಕಾಣುವ ಕನಸಿನಲ್ಲೂ ಕನ್ನಡ, ಕೋಟಿ ಹೃದಯಗಳ ಮಿಡಿತ ಕನ್ನಡ, ಕಲಿತು ನಲಿಯುವ ಪಾಠದಲ್ಲಿ ಕನ್ನಡ. ಈ ದಿನ vishwabharathi ಪ್ರೌಢಶಾಲೆ ಹಾಗೂ the mythic society Bengaluru ಶಾಸನಗಳ 3D ಡಿಜಿಟಲೀಕರಣ ಸಂರಕ್ಷಣದ ತಂಡದ ಸಹಯೋಗದೊಂದಿಗೆ ನಮ್ಮ ಶಾಲೆಯ 4ನೇ ವರ್ಷದ ಶಾಸನ ಪರಿಚಯ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ದೊಡ್ಡೇರಿ ಗ್ರಾಮದ ಮುಖ್ಯ ಸದಸ್ಯರಾದ ಶ್ರೀಯುತ ಬಸವರಾಜು ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇವೆ. ಈ ಗ್ರಾಮದ ಮುಖ್ಯ ಸದಸ್ಯರಾದ ಶ್ರೀಯುತ ಕಾಂತರಾಜು ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇವೆ. ಮುಖ್ಯ ಸದಸ್ಯರಾದ ಶ್ರೀಯುತ ಪರಮೇಶ್ವರ್ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಪರಿಚಯದ ಮುಖ್ಯ ಕೇಂದ್ರ ಬಿಂದುವಾಗಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಯುತ ನರೇಂದ್ರ ಕುಮಾರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಪ್ರೋತ್ಸಾಹಿಸುತ್ತಾ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರಾದ BT ಪ್ರಮೀಳಾರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ದೊಡ್ಡೇರಿ ಗ್ರಾಮದ ಎಲ್ಲ ಸದಸ್ಯರುಗಳಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಬಹುಮುಖ ಪ್ರತಿಭೆಗಳಾದ ನಮ್ಮ ಶಾಲಾ ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ನೆಚ್ಚಿನ ಪ್ರೀತಿಯ ಮಕ್ಕಳಿಗೂ ಎಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮೆಲ್ಲರನ್ನು ಸ್ವಾಗತಿಸಲು ಅವಕಾಶ ಮಾಡಿಕೊಟ್ಟಿರುವುದಕ್ಕಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕ್ಲಾಸ್ ಮಾಡ್ರಿ.
ರೆವರೆಂಡ್ ಜಾರ್ಜ್ ಫರ್ಡಿನಾಂಡ್ ಕಿಟಲ್ ಇವರು 1832ರಲ್ಲಿ ಜರ್ಮನಿಯಲ್ಲಿ ಜನಿಸಿದರು ಮತ್ತು 1853ರಲ್ಲಿ ಜರ್ಮನಿಯಿಂದ ಭಾರತಕ್ಕೆ ಬಂದರು. ನಮ್ಮ ಶಾಲೆಯಲ್ಲಿ ಕಿಟಲ್ ಕನ್ನಡ ಕ್ಲಬ್ ಅನ್ನು ಅಸ್ತಿತ್ವಕ್ಕೆ ತಂದಿದ್ದೇವೆ ಮತ್ತು ಉಪಸ್ಥಿತರಿರುವ ಅತಿಥಿಗಳ ಮುಂದೆ ಹೆಮ್ಮೆಯಿಂದ ಪ್ರಕಟಿಸುವುದೇನೆಂದರೆ, ನಮ್ಮ ಕಿಟಲ್ ಕನ್ನಡ ಕ್ಲಬ್ನ ಲಾಂಛನ ಇದೇ ದೊಡ್ಡೇರಿಯ ಕಾಮಣ್ಣನ ಹುಲಿಬೇಟೆಯ ಚಿತ್ರ ಆಗಿರುತ್ತದೆಂದು ಹೆಮ್ಮೆಯಿಂದ ಈಗ ಉದ್ಘೋಷಿಸುತ್ತಿದ್ದೇವೆ.
ಈಗ ಕನ್ನಡ ಕ್ಲಬ್ನ ಲಾಂಛನವನ್ನು ಬಿಡುಗಡೆ ಮಾಡಬೇಕೆಂದು ಕಾರ್ಯಕ್ರಮದ ಅತಿಥಿಗಳಾದ ಶ್ರೀಯುತ ಕಾಂತರಾಜು ಹಾಗೂ ಬಸವರಾಜ್ ಅವರನ್ನು ಆಹ್ವಾನಿಸುತ್ತಿದ್ದೇವೆ.
ಭಾರತ ಜನನಿಯ ತನುಜಾತೆ ಜಯ ಹೇ ಕಾಯದ ಘೋಷ ಜನನಿಗೆ ಜೀವವು ನಿನ್ನ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಸುಂದರ ನದಿವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ.
ಇರವಾಗಲಿ ಬೆಳಕಾಗಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ. ಬಾಯ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ vishwabharathi ಶಾಲೆ ಆಂಗ್ಲ ಮಾಧ್ಯಮ ಆದರೂ ಸಹ ಕನ್ನಡಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ನರೇಂದ್ರ ಕುಮಾರ್ ಸರ್ ಅವರು. 4 ವರ್ಷಗಳಿಂದ ಪ್ರತಿ ವರ್ಷ ಒಂದೊಂದು ಶಾಸನಗಳನ್ನು ಹುಡ್ಕೋದು, ಅದ್ರ ಬಗ್ಗೆ ಶಿಕ್ಷಕ ವೃಂದದವರಿಗೂ ಮತ್ತು ಮಕ್ಕಳಿಗೆ ತಿಳಿಯಪಡಿಸೋದು. ನಾಡು ಎಂದೆಂದಿಗೂ ಬೆಳಕಾಗಲಿ ನಮ್ಮ ಕನ್ನಡ ನಾಡು. ಜೈ ಕನ್ನಡ, ಜೈ ಕರ್ನಾಟಕ, ಜೈ ಭುವನೇಶ್ವರಿ. Thank you.
ಈಗ ಅತಿಥಿ ಭಾಷಣ. ನಮ್ಮ ಗೌರವಾನ್ವಿತ ಅತಿಥಿಗಳಾದ ಶ್ರೀ ಬಸವರಾಜು ಅವರು ನಮ್ಮ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತನಾಡಬೇಕೆಂದು.
ಒಂದು ದಿವಸ ನಮ್ಮೂರಿಗೆ ಬಂದು ಇಂಥ ಒಂದು ಹಳೆ ಶಿಲಾಶಾಸನನ ಇದು ಮಾಡಿ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ನಮ್ಮ ಜಮೀನಿನಲ್ಲಿ ಮಾಡ್ತಾ ಇದ್ದೀರಾ. ನಮಗೆ ಬಹಳ ನೋವಾಯ್ತಾ ಇದೆ. ಯಾಕೆ ಅಂತಂದ್ರೆ ನಾವು ಏನಾದರೂ ಆ ಮಕ್ಕಳಿಗಾಗ್ಲಿ ಏನಾದರೂ ಮಾಡಬೇಕು ಅಂತ ಅನ್ನೋ ಅಭಿಲಾಷೆ ನಮ್ಮಲ್ಲಿ ಮೂಡ್ತು. ನಮಗೆ ಗೊತ್ತಿಲ್ಲ ವಿಚಾರ ಇದು. ಪಾಪ ನಮ್ಮನ್ನ ಕರೆದು ಈ ವೇದಿಕೆ ಮೇಲೆ ಕುಂದಿಸ್ಕೊಂಡಿದ್ದೀರಾ. ನಮಗೆ ಬಹಳ ನೋವಾಯ್ತದೆ ಸ್ವಾಮಿ. ನೀವು ಮೊದಲೇ ಈ ತರ ಹೇಳಿದ್ರೆ ನಾವಿಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೆ ನಾನು. ಈ ನಿಮ್ಗೆಲ್ರಿಗೂ ವಂದಿಸ್ತಾ ನಾನು ಈ ವಿಷಯವನ್ನ ಹೇಳ್ತಾ ಮುಗಿಸ್ತಾ ಇದ್ದೀನಿ ಸ್ವಾಮಿ.
ನಮ್ಮ ಕಾರ್ಯಕ್ರಮದ ಬಹುಮುಖ್ಯ ಘಟ್ಟ ಅದುವೇ ಶಾಸನ ಪರಿಚಯ. ಕ್ರಿಯಾಶೀಲತೆಗೆ ಹೆಸರಾದ vishwabharathi ಪ್ರೌಢಶಾಲೆಯ ಹಾಗೂ ನಮ್ಮೆಲ್ಲರ ಮೆಚ್ಚಿನ ಪ್ರಾಂಶುಪಾಲರಾದ ಶ್ರೀ ನರೇಂದ್ರ ಕುಮಾರ್ ಸರ್ ಅವರು ಈಗ ಶಾಸನದ ಮಾಹಿತಿಯನ್ನು ನಮ್ಮೆಲ್ಲರಿಗೂ ನೀಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ.
ಶಾಸನವನ್ನ ಹುಡುಕ್ತಾ ಬರೋರಿಗೆ ಮನಸ್ಸಿನ ಕೆಲವು ವಿಚಾರಗಳು ಅರ್ಥ ಆಗಲ್ಲ ಅಂತ ಹೇಳಿ ಉದಯ್ ಸರ್ ಹೇಳ್ತಿದ್ರು. ಬಟ್ ನಾವಿನ್ನೂ ಪೂರ್ಣ ಪ್ರಮಾಣದಲ್ಲಿ ಶಾಸನ ತಜ್ಞರಾಗಿಲ್ಲ, ಹಾಗಾಗಿ ಮನಸ್ಸಿನ ವಿಚಾರಗಳು ಬಹಳ ಬೇಗ ಕೆಲವು ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಹೊರಗಡೆ ಇರ್ತಿರಲ್ಲ, ಪ್ರತಿ ಊರಿನವರು ಕೂಡ ನಿಮ್ಮ ಊರುಗಳಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಂಡ್ರೆ ಮಾತ್ರ ನಿಮಗೆ ಬೆಲೆ. ಹೇಗೆ ಬೆಲೆ ಬಾಳುತ್ತೋ, ಸುವಾಸನೆಯಿಂದ ಕೂಡಿರುತ್ತೋ ಹಾಗೆ ಹಳ್ಳಿಯ ಜನರ ಮನಸ್ಸು ಕೂಡ. ನೋಡಿ, ಅವ್ರಿಗೆ ನಾವೆಲ್ಲ ಬಿಸಿಲು ಕೂತಿದೀವಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ನಾವು ಪೆಂಡಾಲ್ ಹಾಕೊಡ್ತಿದ್ವಿ ಅಂತ ಹೇಳಿದ್ರು. ನಮಗೆ ಒಂದು ನಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ, ನಮ್ಮ ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಯಾರಿಗೂ ಹೊರೆ ಆಗಬಾರ್ದು. ಶಾಸನದ ಪರಿಚಯದ ಕುರಿತು ನಾವು ಮಾತಾಡೋಣ. ನಮ್ಮ ಇಡೀ ಕಾರ್ಯಕ್ರಮವನ್ನು ನಾವೀಗ ಎರಡು ಭಾಗಗಳಲ್ಲಿ ಎರಡು ಕಡೆಯಲ್ಲಿ ಮಾಡಬೇಕಾದಂತಹ ರೀತಿಯಲ್ಲಿ ನಮಗೆ ಶಾಸನಗಳು ಲಭ್ಯ ಆಗಿದೆ. ಹೇಳಿದ್ರೆ ಕೆಲವರು ಈಗ ಅಣ್ಣವ್ರು ಹೇಳಿದ್ರು, ಬಸವರಾಜ್ ಹೇಳಿದ್ರು, ಅದಕ್ಕೆ ಮೊನ್ನೆ ಒಬ್ರು ಬಂದಾಗ ಹೇಳಿದ್ರು, ಊರಿಗೆ ನರಿ ಅಥವಾ ಮೊಲ ಏನೋ ನುಗ್ತು, ಆಗ ಇಡೀ ಊರನ್ನ ನಾವು ಬಿಟ್ವಿ ಅಂತ ಹೇಳ್ತಾರೆ. ಇದೇ ಊರು.
ಹಾಗೆ ನಾನು ನೋಡ್ದಂಗೆ ಇವಾಗ ಬೇಡ.
ಹಾಗೆ ಅಂದ್ರೆ ದವಸ ಧಾನ್ಯಗಳನ್ನು ತುಂಬುವಂತಹ ಒಂದು ಮಣ್ಣಿನಲ್ಲಿ ಗುಂಡಿ ತೆಗೆದನ್ನು ಮಾಡಿರ್ತಾರೆ, ಅದನ್ನ ಹಗೆವು ಅಂತ ಹೇಳಿ ಕರೀತಾರೆ. ಜನ ಆ ಹಗೆವಿನಲ್ಲಿ ಉಳಿಯಕ್ಕೆ ಸಾಧ್ಯ ಇದೆ. ಹಾಗಾಗಿ ಆ ಹಗೆವುಗಳನ್ನ ನಾವು ಅಂದ್ರೆ ಅಸ್ತಿತ್ವ ಏನಪ್ಪಾ ಅಂದ್ರೆ ಹಗೆವೆಲ್ಲಿದೆ ಅಂತ ಹುಡುಕ್ತೀವೋ ಅಲ್ಲಿ ಊರಿನ ಅಸ್ತಿತ್ವ ಇರುತ್ತೆ ಅಂತ ನಾವು ಅನ್ಕೊಬೇಕು. ಸೊ ಇಲ್ಲಿ ಮೊಲ ಅಥವಾ ನರಿ ಊರಿಗೆ ನುಗ್ತು, ಆಗ ನಾವು ಊರನ್ನ ಬಿಟ್ವಿ ಅನ್ನುವಂತ ಒಂದು ಅಭಿಪ್ರಾಯವನ್ನ ಹಿರಿಯರು ಹೇಳ್ತಾರೆ. ವಿದ್ಯಾರ್ಥಿಗಳೇ, ಈ ವೀರಗಲ್ಲು, ಈಗ ನಾವು ನೋಡ್ತಿರುವಂತದ್ದು ವೀರಗಲ್ಲು, ಇದು ಕೇವಲ ಶಾಸನ ಅಲ್ಲ, ಇದು ವೀರಗಲ್ಲು. ವೀರಗಲ್ಲನ್ನ ಅನೇಕ ಕಾರಣಗಳಿಗಾಗಿ ಹಾಕ್ತಾರೆ. ಈಗ ಈ ಜಾಗದ ಕುರಿತಾಗಿ ಮತ್ತು ಈ ಒಂದು ವೀರಗಲ್ಲಿನ ಕುರಿತಾಗಿ ಮಾಹಿತಿಯನ್ನ ಇಲ್ಲೊಂದಷ್ಟು ಹೇಳಿ ಆ ಶಾಸನದ ಹತ್ರ ಹೋಗಿ ಒಂದಷ್ಟು ಚರ್ಚೆಯನ್ನ ಮಾಡೋಣ.
ಸರಿಸುಮಾರು 9ನೇ ಶತಮಾನದಲ್ಲಿ ಒಬ್ಬ ವ್ಯಕ್ತಿ ಕಾಮಣ್ಣ ಅಂತ ಹೇಳಿ ಅಲ್ಲಿ ಬೋರ್ಡ್ ಕೂಡ ಹಾಕಿದೀವಿ. ಕಾಮಣ್ಣ ಎನ್ನುವಂತಹ ಒಬ್ಬ ವ್ಯಕ್ತಿ ಹುಲಿಯೊಂದಿಗೆ ಹೋರಾಟ ಮಾಡಿದಾನೆ. ಹುಲಿಯೊಂದಿಗೆ ಹೋರಾಟ ಮಾಡಿ ಹುಲಿಯನ್ನು ಕೂಡ ಸಾಯಿಸಿದಾನೆ ಮತ್ತು ತಾನು ಕೂಡ ಸತ್ತಿದ್ದಾನೆ. ಇಲ್ಲಿ ಎರಡು ಬಗೆಯ ವೀರಗಲ್ಲುಗಳನ್ನು ನಾವು ಕಾಣ್ತೀವಿ. ಒಂದು ಹುಲಿ ಬೇಟೆಯ ವೀರಗಲ್ಲು, ಇನ್ನೊಂದು ತುರುಗೋಳ್ ವೀರಗಲ್ಲು ಅಂತ ಕರಿತೀವಿ. ತುರು ಅಂತ ಹೇಳಿದ್ರೆ ಹಸು, ತುರುಗೋಳ್ ಅಂದ್ರೆ ಹಸುವನ್ನ ಕಳ್ಳ ಒಬ್ಬ ಕದೀತಾ ಇರ್ತಾನೆ ಅಥವಾ ಕಳ್ಳರು ಕದ್ದಿರ್ತಾರೆ. ಆ ಕಳ್ಳನ ವಿರುದ್ಧ ಹೋರಾಡಿದಂತಹ ಮತ್ತೊಂದು ಕಲ್ಲು. ಎರಡು ಕಲ್ಲುಗಳನ್ನ ನಾವಿಲ್ಲಿ ಕಾಣಬಹುದು. ಒಂದು ಹುಲಿ ಬೇಟೆಯ ಕಲ್ಲು, ಇನ್ನೊಂದು ತುರುಗೋಳ್ ಕಲ್ಲು. ಇಲ್ಲಿ ಎರಡು ವೀರಗಲ್ಲುಗಳಿವೆ. ಒಂದು ಹುಲಿಯ ವಿರುದ್ಧ ಹೋರಾಡಿರುವಂತಹ ಒಂದು ವೀರಗಲ್ಲು, ಇನ್ನೊಂದು ಹಸುಗಳ್ಳರ ವಿರುದ್ಧ ಹೋರಾಡಿ ಸತ್ತಿರುವಂತಹ ವ್ಯಕ್ತಿಯ ವೀರಗಲ್ಲು. ನೋಡಿ, ಇನ್ನು ಉಳಿದ ವಿಚಾರಗಳನ್ನ ನಾವೆಲ್ಲರೂ ಕೂಡ ಆ ಕಲ್ಲಿನ ಹತ್ರ ಹೋಗ್ಬಿಟ್ಟು ವಿವರವಾಗಿ ತಿಳ್ಕೊಬಹುದು. ಇದೊಂದು ಅನೌಪಚಾರಿಕ ಕಾರ್ಯಕ್ರಮ, ಕುತ್ಕೊಂಡು ಮಾಡುವಂತಹ ಕಾರ್ಯಕ್ರಮ ಅಲ್ಲ. ಹಿಂದೆ ಆಗ್ಲೇ ಅಣ್ಣವ್ರು ಹೇಳಿದ್ರು, ಅವರ ತಾತ ಅವರ ಕಾಲದಲ್ಲಿ ಅಲ್ಲಿನ ವಿಗ್ರಹವನ್ನ ಬೇರೆ ಕಡೆನೋ ತಗೊಂಡು ಹೋಗಿದ್ದಾರೆ ಎನ್ನುವಂತ ಅಭಿಪ್ರಾಯವನ್ನ ಹೇಳ್ತಿದ್ರು. ಸರ್, ಅದು ಈಶ್ವರನೇ ವಿಗ್ರಹ ಅಂತ ನೀವು ಹೆಂಗ್ ಹೇಳ್ತೀರಿ? ಬಹಳ ಸುಲಭ. ಮುಂದೆ ಬಸವಣ್ಣ ಇದ್ದಾನೆ, ನಂದಿ ಇದೆಯಲ್ವಾ, ನಂದಿ ವಾಹನ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಈಶ್ವರನೇ ಆಗಿರ್ತಾನೆ. ಇತಿಹಾಸವನ್ನ ಇದೇ ರೀತಿ ನಾವು ಲಿಂಕ್ ಮಾಡ್ಕೊಂಡೇ ಹೋಗ್ಬೇಕು. ಮಿಥಿಕ್ ಸೊಸೈಟಿನವ್ರಿಗೂ ಕೂಡ ಇದನ್ನ ಊಹೆ ಮಾಡಿಲ್ಲ. ನಮ್ಮ ಅಧ್ಯಯನದಿಂದ ತಿಳಿದು ಬಂದಿರೋದೇನಂತ ಹೇಳಿದ್ರೆ, ಈ ಎರಡೂ ಶಾಸನಗಳ ವೀರರು ಇಲ್ಲಿ ಸತ್ತಿರೋದಲ್ಲ. ಈ ಎರಡೂ ಶಾಸನದ ವೀರರು ಬೇರೆ ಕಡೆ ಹೋರಾಡಿ ಸತ್ತಿದ್ದಾರೆ. ಅವರ ಸ್ಮರಣಾರ್ಥ ದೇವಸ್ಥಾನದ ಬಳಿಯಲ್ಲಿ ಇವೆರಡನ್ನು ಹಾಕಿದ್ದಾರೆ. ಈ ಊರಿನಲ್ಲಿ ಎಂತ ವಿಶೇಷತೆ ಇದೆ ಅಂತ ಹೇಳಿದ್ರೆ, ವೀರಗಲ್ಲುಗಳ ಮೂರೂ ಬಗೆಯ ಒಂದು ಉದಾಹರಣೆಗಳನ್ನು ನಾವು ಕಾಣಬಹುದು. ನೋಡಿ, ಇಲ್ಲೆರಡಿದೆ, ಅಲ್ಲೊಂದಿದೆ. ವೀರಗಲ್ಲುಗಳ ಬೆಳವಣಿಗೆ ಆಗಿರುವಂತಹ ಮೊದಲ ಹಂತ, ವೀರಗಲ್ಲುಗಳ ಬೆಳವಣಿಗೆ ಆದಂತಹ ಎರಡನೇ ಹಂತ, ಈಗ ನಾವು ಊರಗಡೆ ಹೋಗ್ತೀವಿ, ವೀರಗಲ್ಲುಗಳ ಮೂರನೇ ಮತ್ತು ಕೊನೆಯ ಹಂತ. ಮೂರು ಹಂತದ ವೀರಗಲ್ಲುಗಳನ್ನು ನೋಡೋದಕ್ಕೆ ಅವಕಾಶ ಇರುವಂತಹ ಒಂದು ವಿಶೇಷವಾದ ಊರು. ನೋಡಿ, ಮೂರನೇ ಹಂತದಲ್ಲಿ ಇರುವಂತಹ ಶಾಸನಕ್ಕೂ ಇಲ್ಲಿರುವಂತಹ ವಿಶೇಷತೆ ಏನಪ್ಪಾ ಅಂದ್ರೆ, ಮೊದಲ ಹಂತದಲ್ಲಿ ಎಲ್ಲಿಯೂ ಕೂಡ ವೀರಗಲ್ಲು ಮತ್ತು ಲಿಪಿ ಅಂದ್ರೆ ನಾವು ಇದನ್ನ ಪಠ್ಯ ಅಂತ ಕರಿತೀವಿ, ಎಪಿಗ್ರಫಿ ಅಥವಾ ಪಠ್ಯ ಅಂತ ಬಳಸ್ತಾರೆ. ವೀರನ ಚಿತ್ರ ಮತ್ತು ಪಠ್ಯ ಇರುವಂತಹ ಕರ್ನಾಟಕದ ಕೆಲವೇ ಕೆಲವು ಕಲ್ಲುಗಳಲ್ಲಿ ಈ ಶಾಸನ ಕೂಡ ಒಂದು. ಕಾಮಣ್ಣನ ಶಾಸನ ಅಂತ ನಾವು ಹೇಳ್ತಾ ಇದೀವಿ. ಈ ಕಾಮಣ್ಣನ ಶಾಸನವೂ ಕೂಡ ಒಂದು. ಮತ್ತೊಂದು ವಿಶೇಷತೆ ಈ ಕಾಮಣ್ಣನ ಶಾಸನ. ಈಗ ಕಾಮಣ್ಣ ಅಂತ ಹೆಸರು ತಂದೆ, ಯಾರು ಕಾಮಣ್ಣ? ಈಗ ನೀವು ನೋಡ್ತಿದ್ರಲ್ಲ, ಇವನೇ ಕಾಮಣ್ಣ. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನದ. ಭಾಷಾಭಿಮಾನವೇ ಬೇರೆ, ಇತಿಹಾಸವೇ ಬೇರೆ. ನಮ್ಮಮ್ಮನ ಮೇಲೆ ನಂಗೆ ತುಂಬಾ ಪ್ರೀತಿ ಇದೆ ಅಂತ ಹೇಳಿ ನಮ್ಮಮ್ಮ ನಮ್ಮ ದೊಡ್ಡಮ್ಮನಿಗಿಂತ ದೊಡ್ಡವರು ಅಂತ ಹೇಳಕ್ ಸಾಧ್ಯ ಇಲ್ಲ. ಆ ಅರ್ಥದಿಂದ ಬರೋಣ. ಲಿಪಿ ತಜ್ಞ ನೋಡಿ, ಇಲ್ಲಿ ಅಪ್ಸರೆ ಇದೆ. ಅಪ್ಸರೆಯ ಜೊತೆಗೆ ಯಾವ ರೀತಿಯಲ್ಲಿ ಗರ್ಲ್ಸ್ ತೊಂದರೆ ಇಲ್ಲ, ಮತ್ತೆ ಹೇಳ್ತೀನಿ ನಾನು. ಯಾವ ರೀತಿಯಲ್ಲಿ ನೀವು ಇದು ನೋಡ್ಬೇಕು ಅಂತ ಹೇಳಿದ್ರೆ, ಅಪ್ಸರೆ ಇದ್ದಾಳೆ, ಇವನು ವೀರ. ನಿಮ್ಗೆ ಇಲ್ಲಿ ವೀರನ ಕತ್ತಿನಲ್ಲಿ ಮಾಲೆ ಕಾಣ್ತಿದೆ. ನನ್ನ ಪ್ರಕಾರ, ನನ್ನ ಊಹೆಯ ಪ್ರಕಾರ ಅನ್ನೋದಾದ್ರೆ, ಅಮ್ಮನನ್ನ ಹೊರತುಪಡಿಸಿ ನಾನು ತಪ್ಕೊಂತೀನಿ ಅಂತ ಹೇಳೋದಾದ್ರೆ ಅದು ಹೊಯ್ಸಳರ ಶಾಸನವನ್ನ ಮಾತ್ರ. ಕರ್ನಾಟಕದ ಅಥವಾ ಕನ್ನಡಿಗರು ನೀವು ಹೆಮ್ಮೆ ಪಡಬೇಕಾಗಿರುವಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಇಡೀ ತಮಿಳುನಾಡಿನ ಇಷ್ಟೆಲ್ಲ ನೀವು ಓದಿದ್ರು ಮೂರೇ ರಾಜರು, ಪಾಂಡ್ಯ, ಚೇಳ, ಚೇರ. ರಿಪೀಟ್ ಮಾಡ್ತೀನಿ, ಪಾಂಡ್ಯ, ಚೇಳ, ಚೇರ. ಇಡೀ ಆಂಧ್ರವನ್ನೆಲ್ಲ ನೀವು ಓದಿದ್ರು ಕಳಿಂಗ ಮತ್ತು ಕಾಕತೀಯ ಇಬ್ರೆ. ಕರ್ನಾಟಕದಲ್ಲಿ ಓದ್ರು ಕದಂಬರು, ನೊಳಂಬರು, ಚಾಳುಕ್ಯರು, ಬಾದಾಮಿ, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ, ಮೈಸೂರು ರಾಜರು, ಎಷ್ಟು ರಾಜರು ಬಂದಿದ್ದಾರೆ?
ಇಷ್ಟು ಅದ್ಭುತವಾದ ಇತಿಹಾಸ ಇರೋದು ನಮಗೇನೆ. ಇಲ್ಲಿ ವೀರ ಇದ್ದಾನೆ, ವೀರ ಹುಲಿಯನ್ನ ಬೇಟೆ ಮಾಡಿದಾನೆ. ನೋಡಿ ಇಲ್ಲಿ ನೀವು ಗಮನಿಸಬಹುದು, ಕಾಣ್ತಿದ್ಯಾ? ಸೀಳಿದೆ, ಹುಲಿಯನ್ನ ಸೀಳಿದೆ ನೋಡಿ, ನೀಟಾಗಿ ಕಾಣ್ತಿದೆ ನಿಮ್ಗೆ, ಅರ್ಥ ಆಗ್ತಿಲ್ಲ? ಹಾಗಾಗಿ ಸೀಳಿದೆ. ಇದು ವೀರ ತುರುಗೋಳ್ ಶಾಸನ ಅಂತ ಹೇಳಿ ಕರಿತೀವಿ. ನಾನಾಗ್ಲೇ ಹೇಳಿದೆ, ಹಸುವನ್ನ ಕದಿಯಕ್ಕೆ ಹೋದಾಗ ಅವರ ವಿರುದ್ಧ ಹೋರಾಟ ಮಾಡಿರುವಂತ ಶಾಸನ ಇದು ಅಂತ ಹೇಳಿದೆ. ಇದನ್ನ ಮೊದಲ ಹಂತದ ಶಾಸನ ಅಂತ, ಮೊದಲ ಹಂತದ ವೀರಗಲ್ಲು ಅಂದ್ರೆ ವೀರಗಲ್ಲುಗಳ ಬೆಳವಣಿಗೆಯನ್ನ ನಾವು ನೋಡೋದಾದಾಗ ಈ ಶಾಸನ, ಅಂದ್ರೆ ಈ ವೀರಗಲ್ಲು, ಇದು ಶಾಸನ ಅಲ್ಲ, ಇದು ಕೇವಲ ವೀರಗಲ್ಲು, ಅದು ವೀರಗಲ್ಲು ಶಾಸನ. ಅದನ್ನ ಶಿಲಾಲೇಖ ಅಂತ ಹೇಳಿ ಕರೆದೆ, ಶಿಲಾಲೇಖ. ಇದನ್ನ ಕೇವಲ ವೀರಗಲ್ಲು ಅಂತ ಅಷ್ಟೇ ಕರಿತಾ ಇದೀನಿ, ಅದು ವೀರಗಲ್ಲು ಶಾಸನ. ನೋಡಿ, ದೊಡ್ಡೇರಿಯ ಕಾಮಣ್ಣನ ವೀರಗಲ್ಲು ಶಾಸನ ಅಂತಾನೆ ಪದ ಬಳಸಿದ್ವಿ ನಾವು, ಅರ್ಥ ಆಗ್ತಿಲ್ಲ? ಮೇಲೆ ಅಪ್ಸರೆ ಇದ್ದಾರೆ, ಹಾಗಾಗಿ ಇದು ವೀರಗಲ್ಲು. ಮತ್ತು ಖಂಡಿತವಾಗ್ಲೂ ಈ ಒಂದು ಹಸುವಿನ ಬೇಟೆಯಲ್ಲಿ ಸತ್ತಿದ್ದಾನೆ. ಯಾರು ಹಸುನ ಯಾರು ಕದ್ಕೊಂಡು ಹೋಗ್ತಿದ್ರು ಅವರ ವಿರುದ್ಧ ಹೋರಾಟ ಮಾಡಿ ಸತ್ತಿದ್ದಾನೆ. ಆದ್ರೆ ಅವನು ಯಾರು ಅಂತ ಗೊತ್ತಿಲ್ಲ. ಹಾಗಾದ್ರೆ ಕೊನೆ ವೀರಗಲ್ಲು ಯಾವ್ದಪ್ಪ ಅಂತಂದ್ರೆ, ಯಾರೋ 70 ವರ್ಷಗಳ ಹಿಂದೆ ಒಬ್ಬ ವೀರಗಲ್ಲು ಹಾಕ್ಸ್ಕೊಂಡಿದ್ದಾನಂತೆ ನಮ್ಮ ಕರ್ನಾಟಕದಲ್ಲಿ. ಆತನ ಒಂದು ವೀರಗಲ್ಲು ನಮಗೆ ಕೊನೆಗೆ ಸಿಕ್ಕಿರುವಂತದ್ದು. ಸೊ ಇದು ಮೊದಲ ಹಂತದ ವೀರಗಲ್ಲು ಅಂದ್ರೆ ಅಂದಾಜು ನೀವು 5, 6, 7ನೇ ಶತಮಾನದವರೆಗಿನ ಒಂದು ಹೋರಾಟ ಅಂತ ನೀವು ಭಾವಿಸಬಹುದು. ಯಾಕಪ್ಪ ಅಂದ್ರೆ ಇಲ್ಲಿ ಶಿಲ್ಪ ಅಷ್ಟೊಂದು ಸ್ಫುಟವಾಗಿಲ್ಲ. ನೀವು ಕಲ್ಲು ನೋಡ್ತಾ ಇದ್ದೀರಿ ಅಲ್ವಾ, ಅಷ್ಟು ಸ್ಪಷ್ಟವಾದಂತಹ ಸ್ಫುಟತೆಯನ್ನು ನಾವು ಈ ಶಿಲ್ಪದಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದರ ಜೊತೆಗೆ ಇದರ ಕುರಿತಾಗಿ ಯಾವ ಬರವಣಿಗೆಯೂ ಇಲ್ಲ. ಅಂದ್ರೆ ಯಾರಿವನು, ಯಾವಾಗ ಸತ್ತಿದ್ದಾನೆ, ಯಾವ ಯುದ್ಧದಲ್ಲಿ ಸತ್ತಿದ್ದಾನೆ ಎನ್ನುವಂತ ಯಾವ ಮಾಹಿತಿಯೂ ನಮಗೆ ಇದರಲ್ಲಿ ಸಿಗ್ತಿಲ್ಲ. ಅಂದ್ರೆ ಆ ವೀರಗಲ್ಲುಗಳ ಬಗ್ಗೆ PhD ಮಾಡೋರಿಗೆ ಎಷ್ಟು ಗೊತ್ತಿದೆಯೋ ಅಷ್ಟೆಲ್ಲ ಬೇಸಿಕ್ ನಿಮ್ಗೆ ಗೊತ್ತಿದೆ. ಯಾಕೆ 15ನೇ ಶತಮಾನ ಆದ್ಮೇಲೆ ಶಾಸನ ಹಾಕಕ್ ಹೋಗ್ತಿರ್ಲಿಲ್ಲ? ಎಕ್ಸಾಕ್ಟ್ಲಿ ಬ್ರಿಟಿಷರು 15ನೇ ಶತಮಾನದವರೆಗೂ ನಮ್ಮಲ್ಲಿ, ಅಂದ್ರೆ ಯುರೋಪಿಯನರ ಆಗಮನದವರೆಗೂ ನಮಗೆ ಕಲ್ಲು ತಾಮ್ರದ ಒಂದು ಹಾಳೆಗಳಲ್ಲಿ ಶಾಸನಗಳನ್ನ ಕೊಡ್ತಿದ್ರು. ಅನೇಕ ಕಡೆ ಇದನ್ನ ಮಾತ್ರ ನೀವು ಎವಿಡೆನ್ಸ್ ಆಗಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ತಾಮ್ರದ ಹಾಳೆಯಲ್ಲಿ ಬರೆದಿರುವಂತದ್ದು ಕೂಡ ನೀವು ಇಷ್ಟೊಂದು ಕಡೆ ಮಾಹಿತಿ ಸಿಗುತ್ತೆ. ಮುಖ್ಯವಾಗಿ ವೀರಗಲ್ಲುಗಳನ್ನ ಹಳೆಯ ದೇವಸ್ಥಾನದಲ್ಲಿ, ವಿಶೇಷವಾಗಿ ಈಶ್ವರನ ದೇವಸ್ಥಾನಗಳ ಹತ್ರ ನಾವು ಹೆಚ್ಚು ವೀರಗಲ್ಲುಗಳನ್ನ ಹಾಕಿಸ್ಬೋದು. ಅದಕ್ಕೆ ಅತ್ಯಂತ ಅದ್ಭುತವಾದ ಉದಾಹರಣೆ ಅಂದ್ರೆ ಈಗ ನಾವು ನಿಂತಿರೋ ಜಾಗ. ಓ, ಎಂತ ಜಾಗ ಇದು! ಇದಲ್ಲದೆ ಕೆಲವು ವಿಶೇಷವಾದ ಸನ್ನಿವೇಶಗಳಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲ ಗಾಳಿ ಆಂಜನೇಯಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಆ ಗಾಳಿ ಆಂಜನೇಯನನ್ನ ಇವತ್ತು ಕೂಡ ನೀವು ಇಲ್ಲಿ ಭೀಮನ್ ಕುಪ್ಪೆಯಿಂದ ಒಳಗಡೆ ಹೋಗ್ಬೇಕಾದ್ರೆ ಅನೇಕ ಕಡೆ ಹಾಕಿದ್ದಾರೆ. ಮನೆ ದೇವರು ಕುಲದೇವತಾ ಪ್ರಸನ್ನ ಗಾಳಿ ಆಂಜನೇಯ ಅಂತ ಹೇಳಿ. ಅಲ್ಲಿಗೆ ಅರ್ಥ ಮಾಡ್ಕೊಬೇಕು, ನಾವೆಲ್ಲ BDA ಲೇಔಟಲ್ಲಿ ಇದು ಬಂದಿರೋರು, ನಮಗೆ ಗಾಳಿ ಆಂಜನೇಯ ಸ್ವಾಮಿನ ಒಂದು ದೇವಸ್ಥಾನ ಅಷ್ಟೇ. ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತೀನಿ ಅಂತ ಹೇಳಿದ್ರೆ ಇದು ನಮ್ಮ ಅಸ್ಮಿತೆ. ಬೆಂಗಳೂರು ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲ. ಬೇಕು ಬೇಕು. ನೀವು ಯಾವುದೇ ಪ್ರದೇಶ, ನೀವು ಇರುವಂತಹ ಪ್ರದೇಶವನ್ನು ಯಾವಾಗಲೂ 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 ಇಲ್ಲ ಅಂತ ಹೇಳಿದ್ರೆ ನಮ್ಗೆ ತುಂಬಾ ನೋವಾಗುತ್ತೆ. ನಮ್ಗೆ ತುಂಬಾ ಬನ್ನಿ.
ದಯಮಾಡಿ ಎಲ್ಲರೂ ಸಹ ಸ್ಟೇಜಿನ ಮುಂಭಾಗಕ್ಕೆ ಬನ್ನಿ. ತೇಜಸ್ವಿನಿಯ ಶಾಸನವನ್ನ
ವಿವರಣೆಯನ್ನ ನಂತರ ಕೊಡ್ತೀನಿ. ಫಸ್ಟ್ ಏನಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇದು ವೀರಗಲ್ಲು.
ಗೋವಿಂದನ ವೀರಗಲ್ಲು. ಗೋವಿಂದ ಯಾರು ಅನ್ನೋದ್ರ ಬಗ್ಗೆ ಆನಂತರ ಹೇಳ್ತೀನಿ. ಇದು ಗೋವಿಂದನ ವೀರಗಲ್ಲು. ಮೊದಲನೇ ಕಲ್ಲು ಇದು ವೀರಗಲ್ಲಾಗಿದೆ. ವೀರಗಲ್ಲಿಗೆ ಸಂಬಂಧಪಟ್ಟ ಹಾಗೆ ಎರಡು ಶಾಸನ ಇದೆ. ಒಂದೇ ದಿವಸ ಒಂದೇ ಕಾಲದಲ್ಲಿ ಹಾಕಿರುವಂತಹ ಶಾಸನ. ಆ ನಂತರ ನೀವು ಬಂದ್ರೆ ಅಕ್ಷರಗಳನ್ನ ಗುರುತಿಸಬಹುದು, ಅಲ್ಲಿ ಕಾಣುತ್ತೆ. ಇದೇ ಅಕ್ಷರಗಳನ್ನ ನೀವು ಗುರುಗಳನ್ನ ಇಲ್ಲಿ ಮುಂದುವರಿಸಿದ್ದಾರೆ. ಓಕೆ, ಈಗ ತೇಜಸ್ವಿನಿ ಓದ್ತಾಳೆ. ಓದಿದ ನಂತರ ನಾನು ಇದ್ರ ಬಗ್ಗೆ ಒಂದಷ್ಟು ವಿವರಣೆಯನ್ನ ಕೊಡ್ತೀನಿ.
ಬೊಮ್ಮಜನು ತನ್ ಮಗ ಗೋವಿಂದಂಗೆ ನಡ್ಸಿದ ವೀರಗಲ್ಲು ಅವರ ಮಾ ಸೇನಬೋವ ಕಿಟಪ್ಪನ ಸುವಸ್ತದ ಬರಹ ಮಂಗಳ ಮಹಾ ಶ್ರೀ ಶ್ರೀ ಒಪ್ಪ ಶ್ರೀ ಯಲ್ಲಾಳನಾಥಃ. ಆ ಕುಕ್ಕಲನಾಡ ಪ್ರಭುಗಳು ಕಿತ್ತನ್ನೇಲಿಯ ಹೊನ್ನಗೊಂಡನ ಮಕ್ಕಳು ಗೊಂಡಪ್ಪ, ಚಿಕ್ಕಣ್ಣ, ಹೊನ್ನಪ್ಪ, ಮಲೆಯಪ್ಪರು ನಾಡಿಗೆ ಪ್ರಭುಗಳಾಗಿ ನಡೆಯಲು ಆ ಮೈಲೆಯ ನಾಯಕ ಚೆನ್ನೇರಿಯ ನಾಯಕರು ಕುಕ್ಕಲನಾಡನ್ನು ಸ್ಥಿರವಾಗಿ ಆಳುವ ಕಾಲದಲ್ಲಿ ದೊಡ್ಡೇರಿಯ ಬೊಮ್ಮಜನ ಮಕ್ಕಳನ್ನು ದಾರಿಯಲ್ಲಿ ಕಳ್ಳರು ತಾಗಿದಡೆ ಕೂಡೆ ಹೊಯ್ದಾಡಿ ಬಿದ್ದಡೆ ಆ ಬೊಮ್ಮಜನು ತನ್ ಮಗ ಗೋವಿಂದಂಗೆ ನಡೆಸಿದ ವೀರಗಲ್ಲು ಅವರ ಮಾವ ಸೇನಬೋವ ಕೀನ ಸುವರ್ಸದ ಬರಹ ಮಂಗಳ ಮಹಾ ಶ್ರೀ ಶ್ರೀ ಒಪ್ಪ ಶ್ರೀ ಯಲ್ಲಾಳನಾಥಃ.
ಅದಕ್ಕಿಂತ ಮೊದಲು ಇತಿಹಾಸ ಇರ್ಲಿಲ್ವಾ ಅನ್ನುವಂತಹ ಒಂದು ಚರ್ಚೆಗಳೆಲ್ಲ ಶುರುವಾದಾಗ ಅದನ್ನ ಬದಲಾವಣೆ ಮಾಡಿ ಸಾಮಾನ್ಯ ಶಕ ವರುಷ ಅಂತ ಹೇಳಿ ಅದನ್ನ ಕರೆಯೋದಕ್ಕೆ ಶುರು ಮಾಡಿದ್ರು. ಸಾಮಾನ್ಯ ಶಕ ವರುಷ ಅಂತ ಹೇಳಿ. ನೋಡಿ, ನಾವಿರೋ ಜಾಗನೇ ಮೇನ್ ರೋಡ್, ಹಾಗಾಗಿ ಸೌಂಡ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ವೀರ ಬಲ್ಲಾಳನ ಬಗ್ಗೆ ನಮಗೆ ಅಷ್ಟು ದೊಡ್ಡ ವೈಭವೀಕರಣ ನಮ್ಮಲ್ಲಿ ಇತಿಹಾಸದಲ್ಲಿ ಇಲ್ಲ. ಓಕೆ, ವೀರ ಬಲ್ಲಾಳನ ಕಾಲದಲ್ಲಿ ಪದ ಬಳಸಿದ್ದಾರೆ, ಕುಕ್ಕಲ ನಾಡನಾಳುವಾಗ ಅಂತ ಹೇಳಿದ್ದಾರೆ. ನೋಡಿ, ದೊಡ್ಡೇರಿಯ ಬೊಮ್ಮೋಜನ ಮಕ್ಕಳನ್ನು ದಾರಿಯಲ್ಲಿ ಕಳ್ಳರು ತಾಗಿದಡೆ. ಬೊಮ್ಮೋಜನ ಮಕ್ಕಳನ್ನು ಅಂದ್ರೆ ಬೊಮ್ಮೋಜನ ಮಗ ಅಲ್ಲ, ಮಕ್ಕಳನ್ನು. ಬೊಮ್ಮೋಜ ಎನ್ನುವಂತವನು ಒಬ್ಬ ನಡೆಸಿದ ವೀರಗಲ್ಲು ಶಾಸನ. ಅವರ ಮಾ ಸೇನಾಭೋವ ಕಿಟ್ಟಪ್ಪನ ಸುವಸ್ತದ ಬರಹ. ಕಿಟ್ಟಪ್ಪ ಅನ್ನುವಂಥವನು ಈ ಗೋವಿಂದನ ಸೋದರ ಮಾವ. ಕಿಟ್ಟಪ್ಪ ಅನ್ನುವಂಥವನು ಈ ಶಾಸನದಲ್ಲಿ ಸತ್ತಿರುವಂತಹ ಇದೇ ಗೋವಿಂದ, ಇವನೇ ಗೋವಿಂದ. ಅಲ್ಲಿ ತುರುಗೋಳು ಶಾಸನ, ಎರಡನೇ ಹಂತದ್ದು ಹುಲಿಪೇಟೆ ಶಾಸನ ನೋಡಿದ್ವಿ. ಮತ್ತೆ ಎಗೇನ್ ಮೂರನೇ ಹಂತದಲ್ಲಿ ಎಗೇನ್ ತುರುಗೋಳು ಶಾಸನಕ್ಕೆ ನಾವು ಬಂದಿದ್ದೀವಿ. ಇದರ ವಿಶೇಷತೆ ಹೇಳಕ್ಕಿಂತ ಮೊದಲು ಮತ್ತೊಂದು ಕಲ್ಲು. ಈಗ ಇಷ್ಟು ಮಾಹಿತಿ ಇರುವಂತದ್ದು ಈ ಮಧ್ಯದ ಕಲ್ಲು. ನಿಮ್ಗೆ ಮೇಲ್ನೋಟಕ್ಕೆ ಇಲ್ಲಿ ಯಾವುದೇ ಲಿಪಿಗಳು ಕಾಣ್ತಿಲ್ಲ. ಆ ನಂತರ ಹತ್ತಿರ ಬಂದ್ರೆ ಗೊತ್ತಾಗುತ್ತೆ, ಅಲ್ಲಲ್ಲಿ ಅಲ್ಲಲ್ಲಿ ಸುರುಳಿ ಸುತ್ತಿರುವಂತಹ ಒಂದು ರಚನೆಯನ್ನು ನಾವು ಕಾಣಬಹುದು. ಇದೇ ಶಾಸನಕ್ಕೆ ಸಂಬಂಧಪಟ್ಟಾಗೆ ಮತ್ತೊಂದು ನೋಡಿ, ಇದರ ನಕಲು ರೂಪವಾಗಿದೆ. ನಮ್ಮ ಮಕ್ಕಳಾದ ಗೊಂಡಪ್ಪ, ಚಿಕ್ಕಣ್ಣ, ಹೊನ್ನಪ್ಪ, ಮಲೆಯಪ್ಪರು ಪ್ರಭುಗಳಾಗಿದ್ದು ಹೆಸರಿನಲ್ಲಿ ಹಾಕಿಸ್ತಾ. ಮತ್ತೆ ಇಲ್ಲಿ ಕಿಟ್ಟಪ್ಪ ಅಂತ ಹೇಳಿದ್ರಲ್ಲ, ಕಿಟ್ಟಪ್ಪ ತನ್ನ ಬಾಮೈದ ಸತ್ತ ಅಂತ ಹೇಳಿ ತಾನೇ ತನ್ನ ಸ್ವಹಸ್ತದಿಂದ ಅದನ್ನು ಬರೆದ. ನನ್ನ ಬಾಮೈದ ಈ ಒಂದು ತುರುಗೋಳು ಹೋರಾಟದಲ್ಲಿ ಸತ್ತಿದ್ದಾನೆ, ಅವನ ನೆನಪಿಗಾಗಿ ಇರ್ಲಿ ಅಂತ ಹೇಳಿ ತನ್ನ ಸ್ವಹಸ್ತದಿಂದ ಬರೆದದ್ದು ಅಂತ ಹೇಳಿ ಈತ ಕೂಡ ಕೊನೆಗೆ ಶಾಸನದ ಕೊನೆಯಲ್ಲಿ ಶ್ರೀ ಯಲ್ಲಾಳನಾಥ ಅಂತ ಬರೆಸಿದ್ದಾನೆ. ಅಂತಿತ್ತು ಅಂತ ಹೇಳಿದ್ರೆ ನೋಡಿ, ಮೊದಲನೇ ಹಂತದಲ್ಲಿ ಎಲ್ಲಿ ಕೂಡ ಲಿಪಿ ಇಲ್ಲ, ಅಸ್ಪಷ್ಟವಾದಂತಹ ವಿಗ್ರಹಗಳಿತ್ತು. ಎರಡನೇ ವೀರಗಲ್ಲು ಅಲ್ಲಿ ಹುಲಿಬೇಟೆ, ಯಾವುದು ಕಾಮಣ್ಣನ ಹುಲಿಬೇಟೆ ವೀರಗಲ್ಲು ನೋಡಿದ್ರಿ. ಕಾಮಣ್ಣನ ಹುಲಿಬೇಟೆ ವೀರಗಲ್ಲಲ್ಲಿ ಸ್ಫುಟವಾದ ಚಿತ್ರ ಇತ್ತು, ಅಲ್ಲಿ ಬರವಣಿಗೆ ಇತ್ತು. ಯಾವ ಕಾಲದ್ದು ಅಂತ ಇಲ್ದಲೇ ಇದ್ರು ಅಲ್ಲಿ ಕಾಲ ನಮೂದಾಗಿರ್ಲಿಲ್ಲ, ಹೆಸರು ನಮೂದಾಗಿತ್ತು. ಶಿಲ್ಪದ ಆಧಾರದ ಮೇಲೆ ನಾವು ಅದನ್ನ 9ನೇ ಶತಮಾನ ಇರಬಹುದು ಅಂತ ಊಹೆ ಮಾಡಿದ್ವಿ. ಆದ್ರೆ ಈ 10ನೇ ಶತಮಾನದ ನಂತರ ಹೊಯ್ಸಳರು ಕಾಲಕ್ಕೆ ಬರುವಂತಹ ಅವಧಿನಲ್ಲಿ ಪ್ರತಿ ಶಾಸನ ಅಂದ್ರೆ ಈ ವೀರಗಲ್ಲನ್ನ ಬರೆಯುವಂತಹದಲ್ಲೂ ಕೂಡ ಇಂಪ್ರೂವೈಸ್ ಮಾಡಿದ್ರು, ಕ್ಲಾರಿಟಿ ಜಾಸ್ತಿ ಆಯ್ತು. ನೀವು ಯಾವುದೇ ಮೂರನೇ ಹಂತದ ವೀರಗಲ್ಲನ್ನು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಸ್ಮರಣೆ ಆಗಿರುತ್ತೆ, ಸ್ವಸ್ತಿ ಶ್ರೀ ಭುವನಾಶ್ರಯ. ಸರಿಯಾಗಿ ಕೇಳಿಸ್ಕೊಳ್ಳಿ, ಲಿಸನ್ here. ವೀರಗಲ್ಲನ್ನು ಓದುವಂತಹ ವಿಧಾನ ಮೇಲಿನಿಂದ ಕೆಳಗೆ ಅಲ್ಲ, ಕೆಳಗಿನಿಂದ ಮೇಲೆ. ಕೆಲವು ಉಲ್ಟಾ ಓದ್ಬೇಕಂತೆ, ಜನ ಗೊತ್ತಿರಲ್ಲ, ಯಾವ್ದನ್ನು ಉಲ್ಟಾ ಓದೋದಲ್ಲ, ಉಲ್ಟಾ ಓದಕ್ ಸಾಧ್ಯ ಇಲ್ಲ. ಭಾರತದ ಯಾವ ಲಿಪಿಯೂ ಕೂಡ ಉಲ್ಟಾ ಓದಲ್ಲ. ಸರ್ ಮತ್ತೆ ಈಗ ವೀರಗಲ್ಲು ಉಲ್ಟಾ ಓದ್ಬೇಕು, ಉಲ್ಟಾ ಓದ್ಬೇಕಲ್ಲ, ಉಲ್ಟಾ ನೋಡ್ಬೇಕು, ಹಂಗಂತ ತಿರುಗುಮರುಗು ಮಾಡ್ಬೇಕಾ? ಹಾಗಲ್ಲ. ನೋಡಿ, ಇಲ್ಲಿ ಇದು ಯುದ್ಧವನ್ನ ಸೂಚಿಸ್ತಾ ಇದೆ, ಇಲ್ಲಿ ಯುದ್ಧವನ್ನ ಸೂಚಿಸ್ತಾ ಇದೆ. ಸ್ಪಷ್ಟವಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಕೆಳಭಾಗದಲ್ಲಿ ನಾನು ಬೆರಳು ತೋರಿಸ್ತಾ ಇದೀನಲ್ಲ, ಇಲ್ಲಿ ಸತ್ತಿರುವಂತಹ ಕಳ್ಳನ ಚಿತ್ರ ಇದೆ. ಅರ್ಥ ಆಗ್ತೀರಾ? ಇಲ್ಲಿ ವೀರ, ಇದು ಹೋರಾಟ ಮಾಡಿರುವಂತಹ ಅರ್ಥವನ್ನು ಸೂಚಿಸ್ತಾ ಇದೆ. ಇದರ ಕೆಳಭಾಗದಲ್ಲಿ ಸತ್ತಿರುವಂತಹ ಕಳ್ಳ ಅಥವಾ ಯಾರು ಸತ್ತಿರ್ತಾರಲ್ಲ ಅವರ ಚಿತ್ರವನ್ನ ಕೆಳಗಡೆ ನಮೂದು ಮಾಡಿರ್ತಾರೆ. ಇದು ಈ ಮೂರನೇ ಹಂತದಲ್ಲಿ ನಾವು ಕಾಣುವಂತಹ ಪ್ರಮುಖವಾದ ವಿಚಾರ. ಎರಡನೇ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸತ್ತಂತಹ ವೀರ ಏನಿರ್ತಾನೆ ಈತ ಪದ್ಮಾಸನದಲ್ಲಿ, ನಿಮ್ಗೂ ಕಾಣ ಇಲ್ಲ, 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 ಬಹಳ ಸ್ಪಷ್ಟವಾಗಿ ಕಾಣ್ತದೆ, ಪದ್ಮಾಸನದಲ್ಲಿ ಕುಳಿತಿದ್ದಾನೆ. ಪದ್ಮಾಸನದಲ್ಲಿ ಕುಳಿತಿರುವಂತಹ ವೀರನಿಗೆ ಇವನನ್ನ ಅಪ್ಸರೆಯರು ವಾದ್ಯದೊಂದಿಗೆ ಹಾರದೊಂದಿಗೆ ಸ್ವರ್ಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅರ್ಥ ಆಗ್ತಿದೆಯಲ್ಲ? ರಾಜ ಗೋವಿಂದ ಸಾಯಿಸಿರುವಂತಹ ಬಲಿಪಶು ಅವನೇ, ಯಾರೋ ಕಳ್ಳ, ಆ ಕಳ್ಳನ ಇದೆ, ಅವನ ಸತ್ತಿದ್ದು. ಅಂದ್ರೆ ವೀರ ಸ್ವರ್ಗ ಎನ್ನುವಂಥದ್ದು ಇಹಪರಕ್ಕಿಂತಲೂ ಮೇಲೆ ಎನ್ನುವಂತಹ ಕಲ್ಪನೆ. ಅದನ್ನ ವೀರ ಸ್ವರ್ಗ, ಖಾಲಿ ಸ್ವರ್ಗ ಅಲ್ಲ ಅದು, ಬರೇ ಸ್ವರ್ಗ ಅಲ್ಲ, ಒಳ್ಳೆತನದಿಂದ ಸತ್ತಿರುವಂತಹ ಸ್ವರ್ಗ ಮಾತ್ರವಲ್ಲ ಅದು ವೀರ ಸ್ವರ್ಗ, ಯುದ್ಧದಲ್ಲಿ ಹೋರಾಟ ಸ್ವರ್ಗ. ಈ ಹಂತದಲ್ಲಿ ಬಂದಾಗ ನೋಡಿ, ಏನಿದು ಚಿತ್ರ ಕಾಣ್ತಿದ್ಯಾ? ಚಂದ್ರ ಕಾಣ್ತಿಲ್ವಾ? ಸೂರ್ಯ. ಆ ಚಂದ್ರಾರ್ಕವಾಗಿ ಭೂಮಿಯ ಮೇಲೆ ಸೂರ್ಯ ಚಂದ್ರರು ಇರುವವರೆಗೂ. ಅರ್ಥ ಆಗ್ತಿದ್ಯಾ? ಕೆಲವೊಂದು ಚಿಹ್ನೆಗಳು ಕೆಲವೊಂದು ಮಾಹಿತಿಯನ್ನ ಕೊಡುತ್ತೆ ಆ ಚಂದ್ರಾರ್ಕವಾಗಿ ಅನ್ನುವಂತ ಕಾರಣಕ್ಕಾಗಿ. ಮತ್ತು ಇಲ್ಲಿ ಲಿಂಗು ಅಂದ್ರೆ ಇದು ಈಶ್ವರನ್ನ ಸೂಚಿಸುತ್ತೆ. ಇಲ್ಲಿ ಆ ಈಶ್ವರನಿಗೆ ಇದೇ ವೀರ ನಮಸ್ಕರಿಸಿರುವಂತದ್ದು. ಮತ್ತು ಎಲ್ಲ ಈ ಹಂತದ ಶಾಸನಗಳಲ್ಲಿ ಅದರ ಮುಂದೆ ನಂದಿಯ ಚಿತ್ರ ಇರುತ್ತೆ. ಆ ನಂದಿ ಈ ವೀರನನ್ನು ನೋಡುವಂತ, ನೋಡಿ, ನಂದಿ, ಲಿಂಗು ಮತ್ತೆ ವೀರ ಈ ಮೂರು ಕೂಡ ಒಂದೇ ದಿಕ್ಕಿನಲ್ಲಿ ನೋಡುವಂತ ರೀತಿ ಇದೆ. ಅಂದ್ರೆ ಪರಸ್ಪರ ಒಬ್ಬರನ್ನೊಬ್ಬರು ನೋಡುವಂತ ರೀತಿಯಲ್ಲಿ ಚಿತ್ರ ಮಾಡಿದ್ದಾರೆ. ಸೊ ಇದು ಶಾಸನದ ಅಂದ್ರೆ ವೀರಗಲ್ಲು ಶಾಸನದ ಪೂರ್ಣ ಬೆಳವಣಿಗೆಯನ್ನು ಸೂಚಿಸುವಂತ ಶಾಸನ. ಅಂಡರ್ಸ್ಟ್ಯಾಂಡ್? ಇದು ಪ್ರಚಲಿತವಾಗಿ ಬರುವಂತದ್ದೇನು ಇರಲಿಲ್ಲ, ಲಿಪಿಗಳು ಶುರುವಾಯಿತು. ಹಾಗಾಗಿ ವೀರಗಲ್ಲುಗಳನ್ನು ಹಾಕುವಂತ ಸನ್ನಿವೇಶವೇ ಬರಲಿಲ್ಲ. ಆದ್ರೆ ಕನ್ನಡ ರಾಜ್ಯೋತ್ಸವ ಅತ್ಯಂತ ಅದ್ಭುತವಾಗಿ ಸಾರ್ಥಕತೆಯನ್ನು ಹೊಂದಿದೆ. ಅಂತಹ ಒಂದು ಶಾಸನವನ್ನ ನಾವು ಸಂರಕ್ಷಣೆ ಮಾಡಿದೀವಿ. ಊರಿನ ಹಿರಿಯರ ಸಹಕಾರದೊಂದಿಗೆ.
ನಮಸ್ಕಾರಗಳು. ನಾನು ಈ ಗ್ರಾಮ ಪಂಚಾಯತಿ ದೊಡ್ಡೇರಿ ಗ್ರಾಮ ಪಂಚಾಯತಿ ಸದಸ್ಯ. ನಿಮ್ಮ ಮಾಸ್ಟ್ರು ನನ್ನ ಹತ್ರ ಬಂದು ಈ ತರ ಹಿಂಗ್ ನಿಮ್ಮ ಊರಲ್ಲಿ ವೀರ್ಗೆಲ್ಲ ಇದೆ ಸರ್, ನಾವು ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಆಯ್ತು ಮಾಡಿ, ಏನ್ ಬೇಕಾದ್ರೂ ಮಾಡಿ, ಅದ್ರಲ್ಲಿ ಏನಿಲ್ಲ, ನಂದೇನ್ ಪ್ರಾಬ್ಲಮ್ ಇಲ್ಲ, ನೀವೇನ್ ಏನ್ ಡಿಸಿಷನ್ ತಗೋತಾರ ಮಾಡಿ, ಏನಾದ್ರು ಪ್ರಾಬ್ಲಮ್ ಆದ್ರೆ ನನಗೆ ಹೇಳಿ, ನಾನು ನೋಡ್ಕೊತೀನಿ ಅಂತ ಹೇಳಿದ್ದೆ. ಅದೇ ತರ ಮಾಡಿ ಇವತ್ತು ನಮ್ಮ ಊರಿಗೆಲ್ಲ ನಿಮ್ಮನ್ನ ಕರ್ಕೊಬಂದು ನಮ್ಮ ಊರಿನ ಶಾಸನದ ಇತಿಹಾಸವನ್ನ ಎಲ್ಲ ಸಾಂಗೋಪಾಂಗವಾಗಿ ತಿಳಿಸಿ, ಅದ್ರ ಹಿಸ್ಟ್ರಿ ತಿಳಿಸಿ ಇವತ್ತು ನಿಮ್ಮನ್ನ ಇಲ್ಲಿ ಕುಂಡ್ರಿಸಿದ್ದಾರೆ. ನಮ್ಮೂರಿಗೆ ಬಂದು ನೀವೆಲ್ಲ ನಮ್ಮ ಊರಿನ ಇತಿಹಾಸ ತಿಳಿದಿದ್ದಕ್ಕೆ ನನ್ನ ಕಡೆಯಿಂದ ತುಂಬಾ ತುಂಬಾ ಧನ್ಯವಾದಗಳು.
ಹಾಗೆ ಹೀಗೆ ಈ ತರ ಎಲ್ಲ ನಾನು ಹಿಂದೆನೆ ಒಂದ್ಸಾರಿ ಕನ್ನಡ ಸಾಹಿತ್ಯ ಪರಿಷತ್ಗೆ ಈ ಕಲ್ಲುಗಳ ಬಗ್ಗೆ ಡೀಟೇಲ್ಸ್ ನ ಕೊಡಿಸಿ ಕನ್ನಡ ನಿಘಂಟಿನಲ್ಲಿ ಇದನ್ನ ಆಕ್ಚುಲಿ ಸೇರಿಸಿದ್ದೀನಿ. ಇದನ್ನ ಕನ್ನಡ ನಿಘಂಟಲ್ಲೇ ಐತಿ ಇದು. ದೊಡ್ಡೇರಿಯ ಹಿಸ್ಟ್ರಿ ಹೊಡೆದ್ರೆ ನಿಮ್ ಕನ್ನಡ ನಿಘಂಟಲ್ಲಿ ಸಿಗುತ್ತೆ. ಈ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಇವಾಗ ಏನ್ ಕೃಷ್ಣೇಗೌಡರು ಇದಾರಲ್ಲ, ಅವರೇ ಬಂದು ಒಂದ್ಸಾರಿ ಕಾರ್ಯಕ್ರಮ ಮಾಡಿ ಅಲ್ಲಿ ನಡೆಸಿದೆ ಅವಾಗ ಇದೆ ಬ್ಯಾಕಿಗೆ ಇದನ್ನ. ಈಗ ಇವ್ರು ಬಂದು ಇಲ್ಲಿ ಮುಂದೆ ನಡೆಸಿದ್ದಾರೆ. ಹಿಂಗೆ ಮುಂದುವರಿತಾ ಮುಂದುವರಿತಾ ಹೋಗ್ಬೋದು. ಯಾಕಂದ್ರೆ ಇತಿಹಾಸ ನಾವು ಹೊಂಟೈತೀವಿ, ಇದು ಸಿಗಲ್ಲ. ಹೇಳಿ ನಿಮ್ಗೆಲ್ಲ ನನ್ನ ಕಡೆಯಿಂದ ಒಂದು thanks ಹೇಳ್ತಾ.
ವಿದ್ಯಾರ್ಥಿಗಳೇ, ಹಾಗೆ ನಮ್ಮ ಈ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಯುತ ರೇಣುಕಮ್ಮನವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮೊಂದಿಗೆ ಸಾಕಷ್ಟು ಬಾರಿ ನಮ್ಮ ಫೋನ್ಗೆ ಪ್ರತಿಕ್ರಿಯೆ ನೀಡಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತಗಳನ್ನು ಕೋರ್ತಾ ಇದ್ದೀನಿ. ಹಾಗೆ ಮಾಜಿ ಚೇರ್ಮನ್ ಆಗಿದ್ರು, ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ ಬರೋದಕ್ಕಿಂತ ಮೊದಲೇ ಚೇರ್ಮನ್ ಆಗಿದ್ದಂತವರು ಹಿರಿಯರು. ಇವರು ಕೂಡ ಮೊನ್ನೆ ಈ ಕಾರ್ಯಕ್ರಮ ನಡೀತಿರ್ಬೇಕಾದ್ರೆ ನಿಮ್ಮೆಲ್ಲರ ಪ್ರೀತಿಯ ನಂದೇಶ್ ಅವರಿಗೆ ಹುಡಿಲ್ಲ ಇದನ್ನ ಸಿಮೆಂಟ್ ಹಾಕೋಣ ಅಂತ ಹೇಳಿದ್ರು. ಹಾಗಾಗಿ ಆ ಇಡೀ ಕಟ್ಟೆಯ ಕೆಲಸ ಮಾಡೋದಕ್ಕೆ ತುಂಬಾ ಉತ್ಸಾಹವನ್ನು ತೋರಿಸಿದಂತ ಶಿವಲಿಂಗಣ್ಣವರು ನಮ್ಮ ಜೊತೆ ಬಂದರು.
ಕಾರ್ಯಕ್ರಮದ ಕೊನೆಯ ಹಂತದ ವಂದನಾರ್ಪಣೆಯನ್ನು ನಡೆಸುವುದು ಮಾತ್ರವಲ್ಲ, ಅದು ಇತರ ಎಲ್ಲದರ ಮೂಲವಾಗಿದೆ. ಸೂರ್ಯ ಹುಟ್ಟಿದ ಮೇಲೆ ಮುಳುಗಲೇಬೇಕು. ಹಾಗೆ ಕಾರ್ಯಕ್ರಮ ಯಾವುದೇ ಆಗಿರಲಿ, ಅದು ಪ್ರಾರಂಭಗೊಂಡ ಮೇಲೆ ಅಂತ್ಯಗೊಳ್ಳಲೇಬೇಕು. ಕಳೆದ ಕೆಲವು ಗಂಟೆಗಳಲ್ಲಿ ನಾವೆಲ್ಲರೂ ಒಟ್ಟಿಗೆ ಕಳೆದ ಅದ್ಭುತ ಅದ್ಭುತ ಸಮಯ ಮತ್ತು ಅರ್ಥಪೂರ್ಣವಾಗಿದೆ. ಆದ್ದರಿಂದ ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಮತ್ತು ಧನ್ಯವಾದಗಳನ್ನು ಹೇಳುವುದು ನನ್ನ ಕರ್ತವ್ಯವಾಗಿದೆ.
ಆತ್ಮೀಯ ವಿದ್ಯಾರ್ಥಿಗಳೇ, ತುಂಬಾ ವಿಶಾಲ ಹೃದಯದಿಂದಾಗಿ ಜಮೀನಿನ ಮಾಲೀಕರಾಗಿರಬಹುದು ಅಥವಾ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಇದ್ದಾರೆ. ನಮಗೆ ಆರ್ಥಿಕ ಸಹಾಯವನ್ನು ಮಾಡ್ತೀವಿ ಅಂತ ಕೇಳಿದ್ರು. ಬಟ್ ನಾವು ನಮ್ಮೆಲ್ಲರ ಒಂದು ನಿಮ್ಮೆಲ್ಲ ಪೋಷಕರ ಒಂದು ಶಕ್ತಿಯಿಂದಾಗಿ ಶಾಲೆಗೆ ಆರ್ಥಿಕವಾಗಿ ಎಲ್ಲ ಖರ್ಚು ವೆಚ್ಚಗಳನ್ನ ಸಹಿಸುವಂತ ಶಕ್ತಿ ಇದೆ. ಆದ್ರೆ ನಮಗೆ ಸಹಕಾರದ ಶಕ್ತಿ ಅವಶ್ಯಕತೆ ಇದೆ.
ಅಂದರೆ ಏನು ಅಂತ. ಸೊ ನನಗೂ ಕೂಡ ತುಂಬ ಹೆಮ್ಮೆ ಇದೆ. ಯಾಕಂದರೆ ಶಾಸನ ಅಂದರೆ ಏನು ಅಂತ ಕೂಡ ನನಗೂ ಗೊತ್ತಿರಲಿಲ್ಲ. ನಮ್ಮ ಶಾಲೆಯಲ್ಲಿ ಈ ರೀತಿ ಎಲ್ಲ ಹೇಳಿರಲಿಲ್ಲ. ಹಾಗಾಗಿ ನಮ್ಮ ಕಡೆಯಿಂದ ಶಾಲೆಯ ಪ್ರಾಂಶುಪಾಲರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಒಂದು ಈ ವರ್ಷದ ಒಂದು ಕನ್ನಡ ರಾಜ್ಯೋತ್ಸವ ತುಂಬ ಸಾರ್ಥಕತೆಯನ್ನು ನೀಡಿದೆ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ವಿಡಿಯೋನ ನಾನು ಕೊನೆ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆಯವರೆಗೂ ಎಲ್ಲರೂ ವಾಚ್ ಮಾಡಿ. ಧನ್ಯವಾದಗಳು.